ಜನನಿ ಸುದ್ದಿವಾಹಿನಿ ವೀಕ್ಷಕರಿಗೆ ನಮಸ್ಕಾರ. ನಾನು ರಮೇಶ್ ಹೆಗಡೆ ಗುಂಡುಮನೆ. ಮೊದಲಿಗೆ ಮುನ್ನೋಟ. ದ್ವಿತೀಯ ಪಿಯುಸಿ ಫಲಿತಾಂಶ, ಸಾಗರದ ಅಕ್ಷಯ್ ಎಂ ಹೆಗಡೆ ರಾಜ್ಯಕ್ಕೆ ತೃತೀಯ ಸ್ಥಾನ. ಶೇಕಡ ತೊಂಬತ್ತೆರಡು ಪಾಯಿಂಟ್ ಒಂದು ಮೂರು ಫಲಿತಾಂಶ ಪಡೆದ ಸಾಗರದ ಕಾಲೇಜು ಮಲೆನಾಡು ಪ್ರತಿಷ್ಠಾನ. ರಾಜ್ಯ ಸರ್ಕಾರದ ವಿರುದ್ಧ ಸಾಗರ ಬಿಜೆಪಿಯಿಂದ ಜನಾಕ್ರೋಶ ಪ್ರತಿಭಟನಾ, ಶಾಸಕರ ವಿರುದ್ಧವೂ ವಾಗ್ದಾಳಿ, ಎಲ್ಲಿ ತಂದಿರುವಿರಿ ಅಭಿವೃದ್ಧಿಗೆ ಹಣ? ಸಾಗರವಾಸಿ ಅಕ್ಷಯ್ ಎಂ ಹೆಗಡೆ ದ್ವಿತೀಯ ಪಿಯುಸಿ ವಿಜ್ಞಾನ ವಿಭಾಗದಲ್ಲಿ ಆರುನೂರು ಅಂಕಕ್ಕೆ ಐನೂರ ತೊಂಬತ್ತೇಳು ಅಂಕ ಪಡೆದು ರಾಜ್ಯಕ್ಕೆ ತೃತೀಯ ಸ್ಥಾನ ಪಡೆದಿದ್ದಾನೆ. ಸಾಗರದ ಪದವಿ ಪೂರ್ವ ಕಾಲೇಜು ಉಪನ್ಯಾಸಕರಾದ ಮಧುಕೇಶ್ವರ್ ಎಸ್ ಹೆಗಡೆ ಮತ್ತು ಶಾಂತಲಾ ಎಂ ಹೆಗಡೆ ಪುತ್ರನಾಗಿರುವ ಅಕ್ಷಯ್ ಹೆಗಡೆ ಆಳ್ವಾಸ್ ಕಾಲೇಜಿನಲ್ಲಿ ವ್ಯಾಸಂಗ ಮಾಡಿದ ವಿದ್ಯಾರ್ಥಿ. ಸಾಗರದ ಮಲೆನಾಡು ಅಭಿವೃದ್ಧಿ ಪ್ರತಿಷ್ಠಾನದ ಎಂಡಿಎಫ್ ಸ್ವತಂತ್ರ ಪದವಿ ಪೂರ್ವ ವಿಜ್ಞಾನ ಮತ್ತು ವಾಣಿಜ್ಯ ಕಾಲೇಜು ಶೇಕಡ ತೊಂಬತ್ತೆರಡು ಪಾಯಿಂಟ್ ಒಂದು ಮೂರು ಫಲಿತಾಂಶ ದಾಖಲಿಸಿದೆ. ವಿಜ್ಞಾನ ವಿಭಾಗದಲ್ಲಿ ಶೇಕಡ ತೊಂಬತ್ತೆರಡು ಪಾಯಿಂಟ್ ಮೂರು ಹಾಗೂ ವಾಣಿಜ್ಯ ವಿಭಾಗದಲ್ಲಿ ತೊಂಬತ್ತೊಂದು ಪಾಯಿಂಟ್ ಎಂಟು ಒಂಬತ್ತು ಫಲಿತಾಂಶ ದಾಖಲಾಗಿದೆ. ವಿಜ್ಞಾನ ವಿಭಾಗದಲ್ಲಿ ಐವತ್ತೆರಡು ವಿದ್ಯಾರ್ಥಿಗಳು ಪರೀಕ್ಷೆ ಬರೆದಿದ್ದು, ಹದಿನೈದು ವಿದ್ಯಾರ್ಥಿಗಳು ಅತ್ಯುನ್ನತ ಶ್ರೇಣಿ ಮತ್ತು ಮೂವತ್ಮೂರು ವಿದ್ಯಾರ್ಥಿಗಳು ಪ್ರಥಮ ದರ್ಜೆ ಫಲಿತಾಂಶ ದಾಖಲಿಸಿದ್ದಾರೆ. ವಾಣಿಜ್ಯ ವಿಭಾಗದಲ್ಲಿ ಮೂವತ್ತೇಳು ವಿದ್ಯಾರ್ಥಿಗಳು ಪರೀಕ್ಷೆ ಬರೆದಿದ್ದು, ಏಳು ವಿದ್ಯಾರ್ಥಿಗಳು ಅತ್ಯುನ್ನತ ಶ್ರೇಣಿ, ಇಪ್ಪತ್ನಾಲ್ಕು ವಿದ್ಯಾರ್ಥಿಗಳು ಪ್ರಥಮ ದರ್ಜೆ ಹಾಗೂ ಮೂರು ವಿದ್ಯಾರ್ಥಿಗಳು ದ್ವಿತೀಯ ದರ್ಜೆ ಫಲಿತಾಂಶ ದಾಖಲಿಸಿದ್ದಾರೆ. ಕನ್ನಡದಲ್ಲಿ ವಾಣಿಜ್ಯ ವಿಭಾಗದ ಸಿಂಚನಾ ಬಿ ಶೆಟ್ಟಿ, ಜೀವಶಾಸ್ತ್ರ ವಿಭಾಗದಲ್ಲಿ ಸಹನಾ ಮತ್ತು ರವಿಯ ನೂರಕ್ಕೆ ನೂರು ಅಂಕ ಗಳಿಸಿದ್ದಾರೆ. ವಿಜ್ಞಾನ ವಿಭಾಗದಲ್ಲಿ ಸಹನಾ ಐನೂರ ಎಂಬತ್ತೇಳು ಅಂಕ ಗಳಿಸಿ ಕಾಲೇಜಿಗೆ ಪ್ರಥಮ, ವಾಣಿಜ್ಯ ವಿಭಾಗದ ಸಿಂಚನಾ ಬಿ ಶೆಟ್ಟಿ ಐನೂರ ನಲವತ್ತೇಳು ಅಂಕ ಪಡೆದು ಕಾಲೇಜಿಗೆ ಪ್ರಥಮ ಸ್ಥಾನ ಗಳಿಸಿದ್ದಾರೆ. ಉತ್ತಮ ಫಲಿತಾಂಶಕ್ಕೆ ಕಾರಣವಾದ ವಿದ್ಯಾರ್ಥಿಗಳನ್ನು ಮಲೆನಾಡು ಅಭಿವೃದ್ಧಿ ಪ್ರತಿಷ್ಠಾನದ ಅಧ್ಯಕ್ಷ ಬಿ ಆರ್ ಜಯಂತ್ ಶ್ಲಾಘಿಸಿದ್ದಾರೆ. ಗ್ಯಾರಂಟಿ ಯೋಜನೆಗಳನ್ನು ಮುಂದಿಟ್ಟುಕೊಂಡು ಜನರ ದಿಕ್ಕು ತಪ್ಪಿಸಿದ ರಾಜ್ಯ ಸರ್ಕಾರ ಈಗ ಪ್ರತಿಯೊಂದಕ್ಕೂ ದರ ಏರಿಸುವ ಮೂಲಕ ಜನಸಾಮಾನ್ಯರ ಜೀವನವನ್ನು ದುಬಾರಿ ಮಾಡಿದೆ ಎಂದು ಮಾಜಿ ಸಚಿವ ಹಾಗೂ ಬಿಜೆಪಿ ರಾಜ್ಯ ಉಪಾಧ್ಯಕ್ಷರೂ ಆದ ಹರತಾಳು ಹಾಲಪ್ಪ ಅವರು ಆರೋಪಿಸಿದರು. ಇಲ್ಲಿನ ಉಪವಿಭಾಗಾಧಿಕಾರಿಗಳ ಕಚೇರಿ ಎದುರು ಮಂಗಳವಾರ ಬಿಜೆಪಿ ವತಿಯಿಂದ ಹಮ್ಮಿಕೊಳ್ಳಲಾಗಿದ್ದ ಜನಾಕ್ರೋಶ ಪ್ರತಿಭಟನೆ ಉದ್ದೇಶಿಸಿ ಅವರು ಮಾತನಾಡುತ್ತಿದ್ದರು. ರೈತರಿಗೆ ಪ್ರೋತ್ಸಾಹಧನ ನೀಡುತ್ತೇವೆ ಎಂದು ಹಾಲಿನ ದರ ಏರಿಸಿರುವ ಸರ್ಕಾರ ಗ್ರಾಹಕರ ಶೋಷಣೆ ನಡೆಸುತ್ತಿರುವುದು ಖಂಡನೀಯ. ಹಿಂದೆ ಯಡಿಯೂರಪ್ಪನವರು ದರ ಏರಿಸದೆ ರೈತರಿಗೆ ಎರಡು ರೂಪಾಯಿ ಪ್ರೋತ್ಸಾಹಧನ ನೀಡಿರುವುದು ನಿಜವಾದ ಆಡಳಿತ ಎಂದ ಅವರು, ಪರಿಶಿಷ್ಟ ಜಾತಿ ಪರಿಶಿಷ್ಟ ವರ್ಗದ ಅಭ್ಯುದಯಕ್ಕಾಗಿ ಮೀಸಲಿಟ್ಟ ಹಣವನ್ನು ಪಕ್ಷ ಕಟ್ಟುವುದಕ್ಕೆ ಬಳಸಿದ ಭ್ರಷ್ಟ ಕಾಂಗ್ರೆಸ್ ಸರ್ಕಾರ ಆಡಳಿತ ಮಾಡುವಲ್ಲಿ ಸೋತಿದೆ ಎಂದರು. ಕಣ್ಣೀರು ಹಾಕಿ ಗೆದ್ದ ಇಲ್ಲಿನ ಶಾಸಕರು ಉಪವಿಭಾಗ ಕೇಂದ್ರಕ್ಕೊಬ್ಬ ಕಾಯಂ ಉಪವಿಭಾಗಾಧಿಕಾರಿಯನ್ನು ತರುವುದಕ್ಕೆ ಸಾಧ್ಯವಾಗದೆ ಕಡತಗಳ ಸಹಿಗೆ ಒಂದು ತಿಂಗಳಿಂದ ತಹಸೀಲ್ದಾರ್ ಒಬ್ಬರನ್ನು ಪ್ರಭಾರಿಯಾಗಿಸಿರುವುದು ಇವರ ಆಡಳಿತದ ಅದಕ್ಷತೆಗೆ ಹಿಡಿದ ಕನ್ನಡಿ. ತಾವು ಸುಳ್ಳು ಹೇಳುವ ಜೊತೆಗೆ ಸುಳ್ಳು ಹೇಳುವ ಆಪ್ತ ಸಹಾಯಕರನ್ನೇ ನೇಮಿಸಿಕೊಂಡಿದ್ದಾರೆ. ಸುಳ್ಳು ಮಾಹಿತಿ ಕೊಡುವಂತೆಯೇ ನೇಮಿಸಿಕೊಂಡಿರುವ ಇಂಥವರಿಂದ ಅಭಿವೃದ್ಧಿ ಹೇಗೆ ಸಾಧ್ಯ ಎಂದು ಪ್ರಶ್ನೆ ಮಾಡಿದರು.
ಆಗ ದೊಡ್ಡ ದೊಡ್ಡ ಮಾತುಗಳನ್ನಾಡಿದ್ದ ಶಾಸಕರು ಈಗ ಎರಡು ವರ್ಷಗಳಿಂದ ಹಸಿರುಮಕ್ಕಿ ಸೇತುವೆ ಕಾಮಗಾರಿಯ ಕುರಿತು ಮಾತಿಲ್ಲ, ಇದು ನಾಚಿಕೆಗೇಡು ಎಂದು ಲೇವಡಿ ಮಾಡಿದರು. ಜಿಲ್ಲಾ ಪಂಚಾಯತಿ ಮಾಜಿ ಸದಸ್ಯ ಹೊನಗೋಡು ರತ್ನಾಕರ, ತಾಲೂಕು ಪಂಚಾಯತಿ ಮಾಜಿ ಅಧ್ಯಕ್ಷ ಹಕ್ರೆ ಮಲ್ಲಿಕಾರ್ಜುನ್, ಬಿಸಿ ಲಕ್ಷ್ಮೀನಾರಾಯಣ, ಡಾಕ್ಟರ್ ರಾಜನಂದಿನಿ ಕಾಗೋಡು, ಪ್ರಮುಖರಾದ ಟಿಡಿ ಮೇಘರಾಜ್, ಆರ್ ಶ್ರೀನಿವಾಸ್, ನಗರಸಭೆ ಅಧ್ಯಕ್ಷೆ ಮೈತ್ರಿ ಪಾಟೀಲ್ ಮಾತನಾಡಿದರು. ಬಿಜೆಪಿ ಗ್ರಾಮಾಂತರ ಅಧ್ಯಕ್ಷ ದೇವೇಂದ್ರಪ್ಪ ಎಲ್ ಕುಂದ್ಲಿ, ನಗರಾಧ್ಯಕ್ಷ ಕೆಆರ್ ಗಣೇಶ್ ಪ್ರಸಾದ್, ಸತೀಶ್ ಮಗವೀರ, ರಮೇಶ್ ಹಾರೆಗೊಪ್ಪ, ಪರಶುರಾಮ್ ಮತ್ತಿತರರು ಈ ಸಂದರ್ಭ ಹಾಜರಿದ್ದರು.
ನೀರಿಂದ ತಗೊಳ್ಳೋದು, ಹೆಂಡ್ರಿಗೆ ಕೊಡೋದು, ಹತ್ತು ಸಾವಿರ ತಗೊಳ್ಳೋದು, ಎರಡು ಸಾವಿರ ಕೊಡೋದು, ಎಲ್ಲ ಬಿಲ್ಲನ್ನು ತಗೊಳ್ತಾರೆ. ಯಾವ ಯಾವ ದಿನನಿತ್ಯ ಕೊಳ್ಳಬೇಕು ಅದ್ರ ಮೇಲೆ ಟ್ಯಾಕ್ಸ್ ಇದೆ. ಹೇಳಿದ್ರೆ ಕೇಂದ್ರ ಸರ್ಕಾರ ಸುದ್ದಿ ಹೇಳ್ತಾರೆ. ಕೇಂದ್ರ ಸರ್ಕಾರ ಮಾಡೋದೇ ಬೇರೆ. ಎರಡು ರೂಪಾಯಿ ಪೆಟ್ರೋಲ್ ಡೀಸೆಲ್ ಜಾಸ್ತಿ ಮಾಡಿದ್ದಾರೆ, ಅದು ಜನರಿಗೆ ಹಂಚಿಲ್ಲ ಆ ಟ್ಯಾಕ್ಸನ್ನು, ಅವರೇ ಬೇರ್ ಮಾಡ್ತಾರೆ. ಹೀಗೆ ಮಾಡ್ತಾರೆ. ಹಾಲಿನ ದರ ನಾಲ್ಕು ರೂಪಾಯಿ ಜಾಸ್ತಿ ಮಾಡಿದರು, ರೈತರಿಗೆ ಕೊಡ್ತೀವಿ ಅಂತ ಹೇಳಿ ಹೇಳಿದರು ಇವರು ಭಾಳ ವಿವರವಾಗಿ ಅವರು ಮೇಘರಾಜ್. ಅದನ್ನು ಕೊಡೋದು ಜನರ ನಮ್ಮ ಹತ್ರ ತೊಗೊಳೋದು, ಜನಸಾಮಾನ್ಯರು ತೊಗೊಳೋದು ಬದಲು ಯಡಿಯೂರಪ್ಪನವರು ಒಂದು ಯೋ ಮಾಡಿದ್ರು, ಪ್ರೋತ್ಸಾಹಧನ ಎರಡು ರೂಪಾಯಿ ಕೊಡೋಕೆ ಶುರು ಮಾಡಿದರು ಆ ಕಾಲಕ್ಕೆ ಎರಡು ಸಾವಿರದ ಎಂಟರಲ್ಲಿ. ಈಗ ಇಪ್ಪತ್ತೈದನೇ ಇಸ್ವಿಲಿದ್ದೀವಿ, ಹದಿನೇಳು ವರ್ಷಗಳ ಹಿಂದೆ. ಈಗ ನೀವೇ ಐದು ರೂಪಾಯಿ ಕೊಡ್ಬೋದಲ್ಲ ಆ ರೈತರಿಗೆ ಪ್ರೋತ್ಸಾಹಧನ ರಾಜ್ಯ ಸರ್ಕಾರದ ಬೊಕ್ಕಸದಿಂದ. ಮೂರು ಲಕ್ಷದ ನಲವತ್ತೊಂದು ಸಾವಿರ ಕೋಟಿ ಬಜೆಟ್ ನಂದು ಅಂತ ಹೇಳ್ತೀರಲ್ಲ, ಅದರಲ್ಲಿ ಒಂದು ಎಂಟುನೂರು ಒಂಬೈನೂರು ಕೋಟಿ ಕೊಡೋಕೆ ಏನಾಗಿತ್ತು ನಿಮಗೆ? ರೈತರಿಗೆ ಕೊಡ್ಬೋದಲ್ಲ. ಗ್ರಾಹಕರ ಹತ್ರ ಹಾಲು ಯಾರು ಕುಡಿತಾರೆ ತಗೊಳ್ತಾರೆ ಅವ್ರ ಹತ್ರ ವಸೂಲು ಮಾಡಿ ಕೊಡ್ತೀರ. ಇದು ನಮ್ಮ ತಕರಾರು. ರೈತರಿಗೆ ಕೊಡಬೇಡಿ ಅಂತ ಹೇಳೋದಲ್ಲ, ರೈತರಿಗೆ ಕೊಡಿ ರಾಜ್ಯದ ಬೊಕ್ಕಸದಿಂದ, ಹರಿಜನರಿಗೆ ಕೊಡಿ, ಗಿರಿಜನರಿಗೆ ಕೊಡಿ. ಅವ್ರದ್ದು ಮೂವತ್ತೊಂಬತ್ತು ಸಾವಿರ ಕೋಟಿ ರೂಪಾಯಿನ ನಮ್ಮ ಅನೇಕ ಜನ ಮುಖಂಡರು ಇಲ್ಲಿ ಇದ್ದೀರಿ, ಹಿಂದುಳಿದವರು ಮತ್ತು ಎಸ್ ಸಿ ಎಸ್ ಟಿ, ಮೂವತ್ತೊಂಬತ್ತು ಸಾವಿರ ಕೋಟಿ ಅವ್ರಿಗೆ ಸೇರ್ಬೇಕು, ಅವರ ಅಭ್ಯುದಯಕ್ಕಾಗಿ ಖರ್ಚಾಗಬೇಕು. ಆ ದುಡ್ಡನ್ನು ತಗೊಂಡು ಯಾವುದೋ ಭಾಗ್ಯ ಕೊಡ್ತೀವಿ ಅಂತ ಕೊಡ್ತಾ ಇಲ್ಲ. ನಾವೇ ಕೊಟ್ಟಿದ್ವಿ. ಎಲ್ಲಿವರೆಗೆ ಕೊಟ್ಟಿದ್ವಿ ಅಂದರೆ ಫ್ರೀ ಬೈಕ್ ಕೊಟ್ವಿ. ಇನ್ನೂರು ಬೈಕ್ಗಳನ್ನು ಇಲ್ಲೇ ನಿಲ್ಲಿಸಿ ಕೊಟ್ವಿ. ಒಂದು ಕ್ಷೇತ್ರದಲ್ಲಿ ಇನ್ನೂರು bike motor cycle S C S T ಅವರಿಗೆ ಫ್ರೀ ಕೊಟ್ಟಿದ್ವಿ. ನೋಡಿದ್ದೀರಿ ಭಾಳ ಜನ ಇಲ್ಲಿ ಇದೇ ಗಾಂಧಿ ಮೈದಾನದಲ್ಲಿ ನಿಲ್ಲಿಸಿ ಕೊಟ್ಟಿದ್ವಿ. ಈಗ ಆ ಹಣವನ್ನೆಲ್ಲ ಕಾಂಗ್ರೆಸ್ ಪಕ್ಷ ಕಟ್ಟೋದಕ್ಕೆ ಖರ್ಚು ಮಾಡ್ತಿದ್ದಾರೆ. ಬೆಂಗಳೂರಿನಲ್ಲಿ ಕೇಳಿದರೆ ಕಸಕ್ಕೆ ದುಡ್ಡು, ಮತ್ತು ಬಿಲ್ಡಿಂಗ್ ಟ್ಯಾಕ್ಸ್ ಕಟ್ಟೋದೇ ಅದಕ್ಕೆ, ಕಾರ್ಪೊರೇಷನ್ ಟ್ಯಾಕ್ಸ್ ಕಟ್ಟೋದೇ ಅದಕ್ಕೆ, ಆಸ್ತಿ ತೆರಿಗೆ ಕಟ್ಟೋದೇ ಅದಕ್ಕೆ, ಕುಡಿಯೋ ನೀರಿಗೆ ಬೇರೆ ಟ್ಯಾಕ್ಸ್ ಕಟ್ತೀವಿ, ವಿದ್ಯುತ್ತಿಗೆ ಬೇರೆ ಟ್ಯಾಕ್ಸ್ ಕಟ್ತೀವಿ, ಗ್ಯಾಸಿಗೆ ಅದ ಇದ್ದದ್ದೇ. ಇದು ಕಸ ಎಷ್ಟು ಅವೈಜ್ಞಾನಿಕವಾಗಿದೆ ಅಂದ್ರೆ ಅದು ಒಂದು ದೊಡ್ಡ ಮನೆಯಲ್ಲಿ ಇದಾರಪ್ಪ ಮುದುಕ ಮುದುಕಿ, ಅವರೆಲ್ಲ ಅಮೇರಿಕದಲ್ಲೂ ಎಲ್ಲ ಮಕ್ಕಳು ಓದ್ತಿದ್ದಾರೆ. ಆ ಮನೆ ಅಳತೆ ಮೇಲೆ ಕಸ ಅಂತೆ. ಮುದುಕ ಮುದುಕಿ ಎಷ್ಟು ಕಸ ಉತ್ಪತ್ತಿ ಆಗುತ್ತೆ, ಜನ ಎಷ್ಟಿದ್ದಾರೆ ಅಂತಾರೋ ವೈಜ್ಞಾನಿಕ ಮಾಡ್ಯಾರವೇ ಇಲ್ಲ. ಇಷ್ಟಡಿ ಇಷ್ಟಡಿ ಇದೆ ನಿಮ್ಮದು ಕಸ ಇಷ್ಟು ಕೊಟ್ಟು ಕಸ ಇಲ್ಲಿ ಬರ್ತದೆ ಆ ಮನೇಲಿ. ಆ ಮನೇಲಿ ನೂರು ಗ್ರಾಮ್ ಇನ್ನೂರು ಗ್ರಾಮ್ ಬರ್ಬೋದು.
ಆ ಮಕ್ಕಳು ಕಟ್ಟಿಟ್ಟು ಹೋಗಿದ್ದಾರೆ, ಆ ಮನೆಗೆ ಟ್ಯಾಕ್ಸ್ ಕಟ್ಟೋದು, ಕಸಕ್ಕೆ ಟ್ಯಾಕ್ಸ್. ಹಸಿರುಮಕ್ಕಿ ಸೇತುವೆ ತಿಮ್ಮಪ್ಪನವ್ರು ಸ್ಯಾಂಕ್ಷನ್ ಮಾಡಿದ್ರು. ಇದೇ ಟಿ ಪಿ ರಮೇಶ್ ಮಾಡಿದ ಎಡವಟ್ಟು, ಇದೇ ಟಿ ಪಿ ರಮೇಶ್ ಮಾಡಿದ ಎಡವಟ್ಟು ತಿಮ್ಮಪ್ಪನವರಿಗೆ ಮಿಸ್ಗೈಡ್ ಮಾಡಿದ್ದು. ಟೆಂಡರ್ ಕ್ಯಾಬ್ ಹಾಕಿದ್ರು, ಆಯಿತು. ತಮಿಳ್ನಾಡಿನವ್ರಿಗೆ ಯಾರಿಗೋ ಟೆಂಡರ್ ಕೊಡಿಸ್ದ ಇವನೇ ಟಿ ಪಿ ರಮೇಶ, ಹೊಡೆದೇನ ದುಡ್ಡು ಅದ್ರಾಗ ಅವ ಆ ಕಾಲದಾಗ. ಇವು ತಿಮ್ಮಪ್ಪನವ್ರಿಗೆ ಅಂತೂ ಇಲ್ಲ, ಹೆದರ್ಸೋದು, ಬೈಯೋದು, ಬಿಡೋದು. ಏನು ಮಾಡಿದ್ದಾರೆ, ಅದು ಮಾಡೋಕ್ಕೆ ಸಾಧ್ಯವೇ ಇಲ್ಲ. ಇಪ್ಪತ್ತೆರಡು ಅಡಿ ನೀರಿರುತ್ತೆ ಅಂತ ಎಸ್ಟಿಮೇಟ್ ಮಾಡಿಬಿಟ್ಟಿದ್ದಾರೆ. ಇಪ್ಪತ್ತೆರಡು ಅಡಿ ನೀರಿಗೆ ಪಿಲ್ಲರ್ ಹಾಕ್ಕೊಂಡು ಸೇತುವೆ ಕಟ್ಟಕ್ಕೆ ಅಂತ ಮಾಡಿ ಟೆಂಡರ್ ಹಾಕ್ಬಿಟ್ಟಿದ್ದಾರೆ. ಅಲ್ಲಿ ಅರವತ್ತಾರು ಅಡಿ ನೀರು ನಿಲ್ಲುತ್ತೆ ಸೆಂಟ್ರಲ್ಲಿ, ಅದಕ್ಕೆ ಬೇಕಾದ ಪ್ಲ್ಯಾನ್ ಮಾಡ್ಕೊಂಡಿಲ್ಲ. ಇದು ತಕರಾಗಿ ನಿಂತೋಯ್ತು. ನಾ ಬರೋತ್ತಿಗೆ ಎನ್ಕ್ವೈರಿ ಮಾಡಿ, ಮೀಟಿಂಗ್ ಮಾಡಿಸಿ, ಕೂರಿಸಿ, ಮಂತ್ರಿ ಕರೆಸಿ ಕೂರಿಸಿ ಮಾಡಪ್ಪ ಇದು ಅಂತೇಳಿ ಆಮೇಲೆ ಮತ್ತೆ ಹನ್ನೊಂದು ಕೋಟಿ ರೂಪಾಯಿ ಎಕ್ಸ್ಟ್ರಾ ಸ್ಯಾಂಕ್ಷನ್ ಮಾಡಿ ಶುರು ಮಾಡಿದ್ವಿ. ರಮೇಶ ಏನಾಗಿತ್ತು ಇವನಿಗೆ? ಬುದ್ಧಿ ಇರಲಿಲ್ಲ. ಏ ರಣ ಹೇಳಿ, ಇಲ್ಲಿ ಬಂದು ಇಲ್ಲಿ ಏನು ಕೆರಿತಿದ್ಯಾ, ಕಾಗೋಡು ತಿಮ್ಮಪ್ಪನ ತೆಗ್ದಿದ್ದು ಸಾಕಾಗಿಲ್ಲ ಅಂತ ತಾಲೂಕು ಹಾಳು ಮಾಡೋಕ್ಕೆ, ಸುಳ್ಳು ಬರ್ಕೊಡೋಕ್ಕೆ ಮಾನ ಮರ್ಯಾದೆ ಇದ್ರೆ ಟಿ ಪಿ ರಮೇಶ್ ನೀನು ಇವತ್ತೇ ರಿಲೀವ್ ಆಗಿ ಹೋಗ್ಬೇಕು. ಉತ್ತಮನೇ ಆಗಿದ್ರೆ, ಇಲ್ಲದೇ ಇದ್ರೆ ಯಾರ ಕಾರಣ? ನಾನು ಬೈದ್ರೆ ಕಾಗೋಡು ತಿಮ್ಮಪ್ಪನವ್ರು ಬೈಬೇಕಾಗತ್ತೆ. ಈಗ ಸೇತುವೆ ಅವ್ರ ಕಾಲದಾಗ ಆಗಿದೆ, ಆದ್ರೆ ಅವ್ರಿಗೆ ಗೊತ್ತಿಲ್ಲ ಪಾಪ. ಟೆಕ್ನಿಕಲ್ ಮ್ಯಾನ್ ಅಲ್ಲ, ನಾನು ಅಲ್ಲ, ಅವರು ಅಲ್ಲ, ಈಗಿನ ಎಮ್ ಎಲ್ ಎನೂ ಅಲ್ಲ. ಹೇಳ್ಬೇಕಾದ್ರೆ ಯಾರು? ಶರಾವತಿ ಸೇತುವೆ ಯಾಕೆ ಆಗ್ತಾ ಇದೆ, ಯಾಕೆ ಉದ್ಘಾಟನೆಗೆ ತಯಾರಾಗಿದೆ? ರಿಯಲ್ ಆಗಿ ಎಸ್ಟಿಮೇಟ್ ಮಾಡಿದೀವಿ, ಎಲ್ಲೋ ಕೂತ್ಕೊಂಡು ಮಾಡಿದ್ದಲ್ಲ ಇದು. ಟಿ ಪಿ ರಮೇಶನ ಹಣೆ ಬರ. ಈಗ ಇಪ್ಪತ್ತೆಂಟು ಕೋಟಿ ರೂಪಾಯಿಗಳನ್ನು ಸೊರಬ ರಸ್ತೆ ತೆರೆಗಿಟ್ಟಿದ್ವಲ್ರೆ, ಆ ಕೋಟಿ ಇಪ್ಪತ್ತೆಂಟು ಬರ್ಕೊಳ್ಳಿ, ಇದು ಬರ್ಕೊಳ್ಳಿ, ಕೇಳಿ ಕೇಳಿ ನಿಮ್ಗೆ ಸಾಕಾಗೋಗಿದೆ. ಕೋಟಿ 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 ನೂರಾರು ಕೋಟಿ ರೂಪಾಯಿ. ಆಸ್ಪತ್ರೆಗೆ ಎಪ್ಪತ್ತು ಕೋಟಿ ಎಲ್ಲೈತೆ? ಎ ಸಿ ಆಫೀಸಲ್ಲಿ ಒಂದು ತಿಂಗಳಿಂದ ಎ ಸಿ ಇಲ್ಲ. ಅದಕ್ಕೆ ಹೊಸನಗರ ತಹಸೀಲ್ದಾರ್ ಅವ್ರನ್ನ, ಆ ಹೆಣ್ಮಗಳಿಗೆ ಅಲ್ಲೇ ಕೆಲಸ ಇದೆ ಸಾಕಷ್ಟು, ಪುರ್ಸೊತ್ತಿಲ್ಲ, ಇಲ್ಲಿ ತಂದು ಕೂರ್ಸಿಯಾರ. ಆ ಹೆಣ್ಮಗಳು ಇಲ್ಲೊಂದು ನಮ್ಮ ಹತ್ರ ಇದ್ರು ಇದ್ರು ಮಾಡಮ್ಮ ಇಲ್ಲೇ ಕೆಲಸ ಮಾಡುವಂದೆ, ನಾನು ಒಂದು ರೂಪಾಯಿ ತಗೊಂಡು ಹೇಳಿ ಅಮ್ಮ ಮಗಳ ಮೇಲೆ ಆಣೆ, ಮಕ್ಕಳ ಮೇಲೆ ಆಣೆ ಮಾಡಿ, ನಾನು ಆಣೆ ಮಾಡ್ತೇನೆ, ನನ್ನ ಮಕ್ಕಳ ಮೇಲೆ ಮೊಮ್ಮಕ್ಕಳ ಮೇಲೆ ನಾನು ದುಡ್ಡು ಇಸ್ಕೊಂಡಿಲ್ಲ. ಈಗ ಕೊಟ್ಟು ಬಂದಿಲ್ಲ ಅಂತ ಈ ಅಮ್ಮನು ಹೇಳಿ, ಅವ್ರು ಕೊಟ್ಲಿ ತಗೊಂಡಿಲ್ಲ ಅಂತ ಹೇಳಿ. ಎ ಸಿ ತಹಸೀಲ್ದಾರ್ ಒಬ್ಬ ಎ ಸಿ ಇಟ್ಕೊಂಡು ಮಾಡೋ ಅಂತ ತಾಲೂಕೇನ್ರಿ, ಸಬ್ ಡಿವಿಷನ್ ಏನ್ರಿ ಇದು? ಎ ಸಿ ಆಗಿ ಭ್ರಷ್ಟಾಚಾರ ಮಾಡಿದ್ರೆ ಕೆಲಸ ಕಳ್ಕೊಂಡು ಹೋಗ್ತೀಯಮ್ಮ, ಕೇಳಿಸ್ಕೋ.
ಭಾರತ್ ಮಾತಾ ಕಿ.
ಈ ಪೋಲಿ ಪುಂಡ್ರು ಮಾತು ಕಟ್ಕೊಂಡು ಹೋದ್ರೆ ಕೆಲಸ ಕಳ್ಕೊಂಡು ಹೋಗ್ತೀಯಾ, ಪಶ್ಚಾತ್ತಾಪ ಪಡ್ತೀಯಾ.
ಹೇಳ್ತಾ ಇದ್ರೆ ಮುಂಚೆ ಹಾಲಪ್ಪನವರು ಇಷ್ಟು ಬಾರ್ ತಂದ್ರು, ಬಾರ್ಗಳ ಸಂಖ್ಯೆ ತಾಲೂಕಿನಲ್ಲಿ ಮಿತಿಮೀರಿ ಹೋಗ್ಬಿಡ್ತು, ಎಲ್ಲಿ ನೋಡಿರಲ್ಲೇ ಎಣ್ಣೆ ಅಂಗಡಿ. ಈಗ ಎಷ್ಟು ಬಾರ್ ಆಯ್ತು? ರಿಪ್ಪನ್ಪೇಟೆ ಭಾಗದಲ್ಲಿ ಎಷ್ಟಾಯ್ತು? ಸಾಗರದಲ್ಲಿ ಹೊಸನಗರ ಭಾಗದಲ್ಲಿ ಎಷ್ಟಾಯ್ತು? ಸಾಗರದಲ್ಲಿ ನೀವು ಬಂದ ಮೇಲೆ ಎಷ್ಟೇ ಬಾರು, ಇನ್ನು ಎಷ್ಟು ಬಾರ್ ಆಗೋದ್ರಲ್ಲಿದೆ, ಇನ್ನೂ ನಾಲ್ಕೈದು ಬಾರ್ ಆಗೋದ್ರಲ್ಲಿದೆ, ವ್ಯವಹಾರ ನಡೀತಾ ಇದೆ.
ವ್ಯವಹಾರ ಕುದುರ್ತಾ ಇದೆ. ಇನ್ನೊಂದು ಹದಿನೈದು ದಿವಸ ತಿಂಗಳಲ್ಲಿ ನಮ್ಮ ತಾಳಗುಪ್ಪ ರೋಡಲ್ಲಿ ಒಂದ್ ಬಾರು, ಕೆಳದಿ ರೋಡಲ್ಲಿ ಒಂದ್ ಬಾರ್ ರೋಡು, ಭೀಮನಕೋಣೆಯಲ್ಲಿ ರೋಡು, ಆಮೇಲೆ ಸಾಗರ ನಗರದಲ್ಲೂ ಒಂದು ಬೋರ್ ಬಾರ್ ಆಗೋದ್ರಲ್ಲಿ ಇದೆ ಇನ್ನೊಂದು ಹದಿನೈದು ದಿವಸ ತಿಂಗಳಲ್ಲಿ. ಈಗಾಗಲೇ ಮೂರು ಬಾರ್ ಆಗೋಯ್ತು. ಹಂಗೆ ಆಗೋಯ್ತಾ? ನಿಮ್ಗೆ ಗಮನಕ್ಕೆ ಬರದೆ ಆಗೋಯ್ತಾ? ಅವಾಗ ಹೇಳ್ತಾ ಇದ್ರಿ ಇಷ್ಟು ಇಷ್ಟು ಒಂದೊಂದು ಬಾರಿಗೆ ಇಷ್ಟಿಷ್ಟು, ಈಗ ಎಷ್ಟೆಷ್ಟು, ಈಗ ಎಷ್ಟೆಷ್ಟು, ಎಷ್ಟು ಸ್ವಾಮಿ? ನಾಚಿಕೆ ಆಗಲ್ವಾ? ಹೇಳಿದ ಮಾಸೂರಿನ ಬಾರ್ ಯಾರು ನಡೆಸ್ತಿದ್ರಿ? ಮಾಸೂರಿನ ಬಾರ್ ಯಾರು ನಡೆಸ್ತಾ ಇದ್ರಿ? ಯಾರು ನಡೆಸ್ತಾ ಇದ್ರು ಮುಂಚೆ? ಚುನಾವಣೆಯಾಗಿ ಗೆದ್ದು ಭಾಷಣ ಹೊಡೆದು ಹದಿನೈದು ದಿವಸದಲ್ಲೇ ಹದಿನೈದು ದಿವಸದಲ್ಲೇ ಅಲ್ಲಿ ಅವನ ಹತ್ರ ಇದ್ದಿದ್ದು ಕಿತ್ಕೊಂಡು ನೀವೇ ನಡೆಸ್ತಿದ್ರಲ್ಲ ಸ್ವಾಮಿ, ನೀವೇ ನಡೆಸ್ತಿದ್ರಲ್ಲ ಹದಿನೈದೇ ದಿನದಲ್ಲಿ.
ಹಿಂದಿನ ಶಾಸಕರು ಏನು ಮಾಡಿದರು, ಬಿ ಜೆ ಪಿಯ ಶಾಸಕರು ಇದ್ದಲ್ಲಿ ಇದ್ದಂತಲ್ಲಿ ಮತ್ತು ಕಾಂಗ್ರೆಸ್ನಲ್ಲಿ ಇದ್ದಾಗಲೂ ಸಹ ಅನುದಾನ ಕೊಟ್ಟಿದ್ರು ಬಿ ಜೆ ಪಿ ಗೌರ್ಮೆಂಟ್. ಅವರೆಲ್ಲ ತಂದಂಥ ಯೋಜನೆಗಳು ಸಾಕಷ್ಟಿದೆ. ಒಂದು ವಿಧಾನಸಭಾ ಕ್ಷೇತ್ರದ ಕನಿಷ್ಠ ಐನೂರು ಕೋಟಿ ರೂಪಾಯಿ ಅಂತೂ ಇದ್ದೇ ಇದೆ. ನೀವು ಅದನ್ನೇ ಮುಂದುವರಿಸಿ ಹೋಗ್ರಿ, ಆದರೆ ಬೋರ್ಡ್ ಮಾತ್ರ ನೀವು ಹಾಕ್ರಿ ಅಂತ. ಏನು ಕಾಮಗಾರಿ ಪ್ರಗತಿಯಲ್ಲಿದೆ ಅಂತ ಅವ್ರ ಫೋಟೋ ಹಾಕೋದು, ಫ್ಲೆಕ್ಸಿ ಹಾಕೋದು, ಆದರೆ ಅವರು ಯಾವುದೇ ರೀತಿಯಲ್ಲಿ ಹೊಸ ಅನುದಾನ ಇಲ್ಲ. ಹಾಗಾಗಿ ಈ ಈ ನಿಟ್ಟಿನಲ್ಲಿ ಅವ್ರು ಪ್ರಾರಂಭ ಮಾಡಿದ್ದಾರೆ. ಆ ಅದನ್ನ ಅಟ್ಲೀಸ್ಟು ಅವ್ರ ಹಿಂದಿನ ಶಾಸಕರು ಅಥವಾ ಮಂತ್ರಿಗಳು ತಂದಿದ್ದಾರೆ, ಅದನ್ನು ಮುಂದುವರ್ಸ್ಕೊಂಡು ಹೋಗ್ರಿ ಅಂತ ಅಧಿಕಾರಿಗಳಿಗೆ ಮತ್ತು ಗುತ್ತಿಗೆದಾರರಿಗೆ ಹೇಳ್ತಾರ. ಅದರಲ್ಲಿ ಇವು ಇವು ಇವ್ರದ್ದು ಸ್ವಾ.